ಇನ್ನು ಮೇಲೆ ನಾವೆಲ್ಲರೇ ಕೋರ್ಟು ಅವರಿಗೆ ಸಮನ್ಸ್ ಕೊಡೋದು, ಅವ್ರನ್ನ ತಂದು ಜೈಲಿನಲ್ಲಿ ಹಾಕಿ ವರ್ಷಾನುಗಟ್ಟಲೆ ಬಿರಿಯಾನಿ ತಿನ್ನಿಸಿ ಮತ್ತೆ ಅವ್ರನ್ನ ಬಿಡುಗಡೆ ಮಾಡುವಂಥದ್ದು, ಬೇಲ್ ಆಗುವಂಥದ್ದು, ಇದೆಲ್ಲ ತಪ್ಪಬೇಕಾದ್ರೆ ನೇರವಾಗಿ ಎನ್ಕೌಂಟ್ರ್ ಈ ದೇಶದಲ್ಲಿ ಅನಿವಾರ್ಯ ಇದೆ. ಯಾಕಂದ್ರೆ ನಮ್ಮ ಹಿಂದೂ ಧರ್ಮ ಉಳಿಲಿಕ್ಕೆ ಸಾಧ್ಯ ಇಲ್ಲ. ಆ ಪರಿಸ್ಥಿತಿ ಇವತ್ತೇನಾಗಿದೆ, ಇದು ಭಾಳ ಎಚ್ಚರಿಕೆ ಗಂಟೆ. ಇನ್ನು ಮೇಲಾದರೂ ಕೆಲವೊಂದು ಸ್ವಾಮೀಜಿಗಳು ಇಸ್ಲಾಂ ಲಿಂಗಾಯತ ಒಂದೇ ಸಮಾನತೆ ಇದೆ, ನಾಲಾಯಕರು ಇಸ್ಲಾಂ ಅಂದರೆ ಶಾಂತಿ ಒಂದು ಧರ್ಮ ಅಂತೇನು ಹೇಳ ಅಯೋಗ್ಯ ನನ್ನ ಮಕ್ಕಳು ಇಲ್ಲಿ ಕರ್ನಾಟಕದ ಒಂದು ಇಬ್ಬರು ಮೂರು ಸ್ವಾಮಿಗಳು ಅದಾರೆ. ಅವ್ರು ದುರ್ದೈವ ಅಂದ್ರೆ ಅವ್ರು ಸುಮ್ಮ ಕ್ಯಾಮಿ ಬದಲಿ ಹಸಿರು ಹಾಕೊಂಡು ಅಡ್ಡಾಡೋದು ಒಳ್ಳೆಯದು ಅಂತ ಅಯೋಗ್ಯರು ಇನ್ನು ಮ್ಯಾಗಾರೆ ತಮ್ಮ ಈ ಇಂಥ ಹಿತವಚನ ಹಿಂದೂಗಳಿಗೆ ಹೇಳಬೇಡ್ರಿ. ಹಿಂದೂಗಳೇ ಅಣ್ಣ ತಮ್ಮರಂಗೆ ಇರ್ಬೇಕಂತೇಳಿ ನೀವು ಹೇಳ್ತೀರಿ. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ಯಾರ ಹತ್ತೊಂಬತ್ತು ನೂರ ನಲವತ್ತೆರಡರಾಗ, ಎಂದೂ ಅವ್ರು ನಮ್ಮ ಇಸ್ಲಾಂ ಎಂದೂ ಮತ್ತೊಂದು ಧರ್ಮದವ್ರನ್ನ ಅಣ್ಣ ತಮ್ಮರ ನೋಡುವಂಥದ್ದು ಅವರು ಬುಕ್ನಾಗೆ ಬರ್ತಲ್ಲ, ಅವ್ರ ಕುರಾನ್ದಾಗೆ ಇಲ್ಲ. ಎಲ್ಲ ನಾವು ಏನತ್ತಾರೆ, ಕಾಫೀರ್ ಅಂತಾರೆ. ಮೂರ್ತಿ ಪೂಜೆ ಮಾಡೋರೆಲ್ಲರೂ ಕಾಫೀರು. ನಮ್ಮನ್ನು ನಾವು ನಾಶ ಮಾಡೋದೇ ಅವ್ರ ಧರ್ಮದ ಮೂಲ ತಿರುಳು. ಹಾಗಿದ್ದಾಗ ನೀವು ಅವ್ರ ಮೇಲಿಂದ ಮೇಲೆ ಅವರು ಏನಾರ ಸುಮ್ಮನೆ ಮೇಣಬತ್ತಿ ತೋರಿಸಿ ಶಾಂತಿ ಮಂತ್ರ ಇವು ಏನೂ ನಡೀದಿಲ್ಲ. ಇದಕ್ಕೆ ಒಂದೇ ಮಂತ್ರ, ಎ ಕೆ ಫಾರ್ಟಿ ಸೆವೆನ್ ಅಂದ್ರೆ ಇದು ನಿರ್ನಾಮ ಆಕೋತ ಹೋಗ್ಬೇಕಿದ್ದು. ಏನು ಭಯೋತ್ಪಾದನೆ ಅದಲ್ಲ, ಅವ್ನು ಮಾಡಿದ್ಮೇಲೆ ಅವ್ನು ಅಲ್ಲೇ ಹೊಡಿಬೇಕು, ಅವ್ನು ಸೀದಾ ಮ್ಯಾಗ ಸ್ವರ್ಗಕ್ಕೆ ಕಳಿಸ್ಬೇಕು ಅಟ್ಟೆ. ಸ್ವರ್ಗ ಅಲ್ಲ, ಅವ್ರು ಹೇಳ್ಕೊತಾರೆ ಜನ್ನತ್ ಅಂತಾರೆ, ಅವ್ರು ಎಲ್ಲಿ ಹೋಗ್ತಾರೆ ಯಾವ ಸುಳ್ಳು ಮಗು ಇರುತ್ತೆ.
ಸರ್, ಈಗ ಪರ್ಟಿಕ್ಯುಲರ್ ಹಿಂದೂಗಳನ್ನ ಟಾರ್ಗೆಟ್ ಮಾಡಿದೆ ಸರ್.
ಹೌದ್ರಿ, ನೋಡ್ರಿ ಅಲ್ಲಿ ಚಡ್ಡಿ ಬಿಚ್ಚಿ ನೋಡ್ಯಾರ, ಆಧಾರ್ ಕಾರ್ಡ್ ನೋಡ್ಯಾರ, ನಿನ್ನ ಹೆಸರು ಏನಂತ ಕೇಳ್ಯಾರ. ಇದಕ್ಕೇನು ಹೇಳ್ತಾರೆ ಜಾತ್ಯತೀತರು ಹೇಳ್ರಿ. ಒಂದೇ ಒಂದೇ ಒತ್ತಾಟ ಹಿಡಿದು ಎಲ್ಲರನ್ನೂ ಹೊಡೆದಿದ್ರೆ ಹೌದಪ್ಪ. ಕಾಶ್ಮೀರದಲ್ಲಿ ನೀವು ಕ ಮುಸ್ಲಿಮ್ರ ಅದಾನೋ ಇಲ್ಲೋ ನೋಡ್ಕೊಂಡು ಕನ್ಫರ್ಮ್ ಮಾಡ್ಕೊಂಡು ಹೊಡಿತೀರಂದ್ರೆ ಮತ್ತು ನಿಮ್ಮ ಧರ್ಮದಾಗ ಏನು ಶಾಂತಿ ಐತಿ? ಎಷ್ಟು ಮಂದಿ ಮುಸ್ಲಿಂ ಲೀಡರ್ಗಳು ಇವತ್ತು ಇದನ್ನು ಖಂಡಿಸ್ತಾರೆ, ಇಂಥದ್ದು ಕೃತ್ಯವನ್ನು ಖಂಡಿಸಿ ಮಾತಾಡ್ತಾರೆ. ಮಾತಾಡೋದಿಲ್ಲ ಅವ್ರು, ಒಬ್ಬ ಒಬ್ಬರು ಮಾತಾಡೋದಿಲ್ಲ. ಈಗ ನೋಡ್ರಿ, ನಮ್ಮ ನಾಲ್ಕು ನನ್ನ ಮಕ್ಕಳು ನಮ್ಮವ್ರು ಮಾತಾಡ್ತಾರೆ. ಅವ ಶಿವಸೇನಾದ್ದು ಯಾವ ಸಂಜಯ್ ರಾವತ್, ಬಿ ಜೆ ಪಿಯವರು ಧರ್ಮಾಂಧತೆ ಹೆಚ್ಚು ಮಾಡಿದ್ರಿಂದ ಇದು ಕೊಲೆ ಆಯ್ತು. ಬಾಳಾ ಸಾಹೇಬ್ ಠಾಕ್ರೆ ಅಂತ ಒಬ್ಬ ಈ ದೇಶದಲ್ಲೇ ಒಂದು ಕಾಲಕ್ಕೆ ಬಾಳಾ ಸಾಹೇಬ್ ಠಾಕ್ರೆ ಅಂದ್ರೆ ಇಡೀ ಮುಂಬೈ ನಡುಗ್ತಿತ್ತು. ಅಂಥವ್ರು ಹೊಟ್ಟೆಯಾಗ ಹುಟ್ಟಿದಂಥವ ಔರಂಗಜೇಬ್ ಹುಟ್ಟದಂಗೆ ಆಗಿದೆ.